ಸ್ನೇಹಿತರೆ, vgedutech YouTube ಚಾನಲ್ಗೆ ಸ್ವಾಗತ. ನಾವೀಗ UDISE ಪ್ಲಸ್ಗೆ ಲಾಗಿನ್ ಆದ ನಂತರ ವಿದ್ಯಾರ್ಥಿಗಳ ಒಂದು APAAR I ಡಿಯನ್ನು ನಾವು ಕ್ರಿಯೇಟ್ ಮಾಡಿದ ನಂತರ ಆ APAAR I ಡಿಯ ಒಂದು ಸ್ಟೇಟಸ್ ಎಲ್ಲಿದೆ ಅಂತ ನಾವು ಚೆಕ್ ಮಾಡಬೇಕಂದ್ರೆ ಇಲ್ಲಿ APAAR module ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡಬೇಕು. ಸೊ ಇದು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಹೋಗ್ಬಿಟ್ಟು ಕ್ಲಾಸ್ ಅಥವಾ ಗ್ರೇಡ್ ಅಂತ ಇದೆಯಲ್ಲ, ಇಲ್ಲಿ ಹೋಗಿ ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ಕ್ಲಾಸ್ ಮಕ್ಕಳದ್ದು ನಾವು ಮಾಡಿದೀವೋ ಆ ಕ್ಲಾಸ್ ಮಕ್ಕಳದ್ದು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಸೆಕ್ಷನ್ ಕ್ಲಿಕ್ ಮಾಡ್ಕೋಬೇಕು. ಇದು ನಂತರ ಇಲ್ಲಿ ಗೋ ಅಂತ ಕೊಟ್ಟರೆ ನಮಗೆ ಯಾವ ವಿದ್ಯಾರ್ಥಿಯ ಅಥವಾ ಯಾವ ತರಗತಿಯ ಒಂದು APAAR I ಡಿಯನ್ನು ಜನ್ರೇಟ್ ಮಾಡಿದೀವೋ ಅದರ ಸ್ಟೇಟಸ್ಸು ನಮಗೆ ಈ ರೀತಿಯಾಗಿ ಕಾಣಸಿಗುತ್ತೆ. ಇಲ್ಲಿ ನಾನು ಒಂದು ವಿದ್ಯಾರ್ಥಿದ್ದು ಮಾಡೆಲ್ಗೋಸ್ಕರ ಮಾಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಸ್ಟೇಟಸ್ಸು ಜನ್ರೇಟೆಡು APAAR I D ಇಲ್ಲಿ ಒಂದು ಕ್ರಿಯೇಟ್ ಆಗಿದೆ, ನಿಮಗಿಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಇದು ಇಲ್ಲಿರುವಂಥದ್ದು APAAR I D ಇದು. ಸೊ ಈ ರೀತಿಯಾಗಿ ನಾವು APAAR I D create ಮಾಡಿದ ನಂತರ ಆ ಒಂದು ಸ್ಟೇಟಸನ್ನು ಚೆಕ್ ಮಾಡುವ ಒಂದು ಸುಲಭ ವಿಧಾನ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಖಂಡಿತ ಸ್ನೇಹಿತರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಹೀಗೆ ನೋಡ್ತಾ ಇರಿ, ನನ್ನ ಅನೇಕ ಮಾಹಿತಿಗಳನ್ನು ಈ ಚಾನಲ್ ಮುಖಾಂತರ ನೀಡ್ತಾ ಹೋಗ್ತೀನಿ. Thank you, thank you one and all.